ಕೂತ್ಕೊಂಡು ಜಲಕ್ರಾಂತಿ ಆಗಿದೆಯಲ್ಲೋ ಅಂತ ನಾನು ಬರೋವರೆಗೂ ಕುಡಿಯೋಕೆ ನೀರಿತ್ತೇನ್ರಿ ಅರಸೀಕೆರೆ ತಾಲೂಕಿಗೆ? ಪ್ರತಿಯೊಂದು ಹಳ್ಳಕ್ಕೂ ಹೋಗಿ ನೋಡ್ರಿ, ಚೆಕ್ ಡ್ಯಾಮ್ ನಿಂತಂಗೆ ಸಾವಿರಾರು ಚೆಕ್ ಡ್ಯಾಮ್ ಕಟ್ಟಿಸಿ ಅಂತರ್ಜಲನ ಎತ್ತಿಸಿದೀನಿ. ಇವತ್ತು ಹೋಗಿ ನೋಡ್ರಿ ಯಾವ್ಯಾವ ಡ್ಯಾಮ್ ಅಲ್ಲಿ ನೀರು ನಿಂತವೆ ಅನ್ನೋದ ಇವತ್ತು ಹೋಗಿ ನೋಡ್ರಿ. ಕಣ್ಕಟ್ಟೆ ಹೋಗ್ಲಿ ಬರಡು ಅಂತ ಹೇಳ್ತಾ ಇದ್ರು, ಇವತ್ತು ಏನಾಗಿದೆ ಕಣ್ಕಟ್ಟೆ ಹೋಗ್ಲಿ ಅಂತ ಹೋಗಿ ನೋಡಕ್ಕಾಗತ್ತೆ ನಿಮ್ ಕೈಲಿ? ಬೆಳಗಾಂ ಅಧಿವೇಶನದಲ್ಲಿ ಕಣ್ಣೀರು ಹಾಕಿ ಇಡೀ ಐನೂರ ಮೂವತ್ತಳ್ಳಿ ನೀರು ತಂದು ಕೊಟ್ಟನ್ರಿ. ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದ ಜನ ಮೆಚ್ಚರೆ, ನೀನ್ ಮೆಚ್ ನೀವು ಮೆಚ್ಚಬೇಕಾದ್ರ ಪುಣ್ಯಾತ್ಮರ ನೀವು. ಕ್ಷೇತ್ರದ ಜನ ಅದನ್ನ ನಂಬಿರೋವತ್ತಿಗೆ ಎಂತೆಂಥ ಅತಂತ್ರ ಸ್ಥಿತಿ ಬಂದ್ರೂ ನಾಲ್ಕು ಸಾರಿ ನಾನು ಯಾವ ಪಕ್ಷದಲ್ಲಿ ನಿಂತರೂ ಜನ ಆಯ್ಕೆ ಮಾಡಿದ ನಾನು. ಅದೇ ಸಾಕ್ಷಿ, ಅದೇ ಸಾಕ್ಷಿ. ಜನ ಆಯ್ಕೆ ಮಾಡಿದ, ಜನ ತೀರ್ಪು ಕೊಟ್ಟ ಮೇಲೆ ನಿಮ್ಮದೇನ್ರಿ ತೀರ್ಪು? ನಿಮ್ಮನ್ನೇನ್ರಿ ಕೇಳ್ಬೇಕು ನಾವು ತೀರ್ಪನ್ನ?
ನಾನು ಬರೋ ತನಕ ಅರಸೀಕೆರೆ ತಾಲೂಕಿಗೆ ಕುಡಿಯೋಕೆ ನೀರು ಇತ್ತೇನ್ರಿ? ನಾನು ಬಂದ ಮೇಲೆ ಬೆಳಗಾವಿ ಅಧಿವೇಶನದಲ್ಲಿ ಕಣ್ಣೀರು ಹಾಕಿ ತಾಲೂಕಿನ ಐನೂರ ಮೂವತ್ತು ಹಳ್ಳಿಗೆ ಹೇಮಾವತಿ ಜಲಾಶಯದಿಂದ ನೀರು ತಂದಿದ್ದೇನೆ. ಕಣಕಟ್ಟೆ ಹೋಬಳಿಯನ್ನ ಬರಡು ಅಂತ ಇದ್ರು, ಇವತ್ತು ಹೋಗಿ ನೋಡ್ರಿ ಏನಾಗಿದೆ ಅಂತ. ಪ್ರಕೃತಿ ದತ್ತವಾದ ಬೆಟ್ಟ ಗುಡ್ಡಗಳಿಂದ ಬರುವ ನೀರಿಗೆ ಚೆಕ್ ಡ್ಯಾಂ ಕಟ್ಟಿ ಮಳೆ ನೀರನ್ನ ಭೂಮಿಗೆ ಇಂಗಿಸುವ ಕೆಲಸ ಮಾಡಿದ್ದೇನೆ. ಹಳ್ಳ ಕೊಳ್ಳಗಳಿಗೆ ಸಾವಿರಾರು ಚೆಕ್ ಡ್ಯಾಂ ಕಟ್ಟಿಸಿದ್ದೇನೆ. ಇದು ಕಂಡ್ರಿ ಜಲ ಕ್ರಾಂತಿ ಅಂದ್ರೆ. ತಾಲೂಕಿನ ಅಭಿವೃದ್ಧಿಗೆ ನನ್ನ ಕೊಡುಗೆ ಎಷ್ಟಿದೆ ಅಂತ ಕ್ಷೇತ್ರದ ಮತದಾರನಿಗೆ ಗೊತ್ತಿದೆ. ಆದ್ರಿಂದ ನನ್ನನ್ನ ನಾಲ್ಕು ಬಾರಿ ಗೆಲ್ಲಿಸಿದ್ದಾರೆ. ತಾಲೂಕಿನಲ್ಲಿ ನಾನೇನು ಮಾಡಿದ್ದೇನೆ ಅಂತ ಯಾರೂ ನನಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ತಾಲೂಕಿನ ಜನರು ಈಗಾಗಲೇ ನನಗೆ ಹಾಗೂ ನನ್ನ ಕೆಲಸವನ್ನ ಒಪ್ಪಿ ನನ್ನನ್ನ ಗೆಲ್ಲಿಸಿದ್ದಾರೆ. ಅಬ್ಬಬ್ಬ, ಇದು ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರ ಅಬ್ಬರದ ಮಾತುಗಳು. ವಿರೋಧಿಗಳು ಮಾಡಿದ್ದ ಆಪಾದನೆಗಳಿಗೆ ಮಾತಿನಲ್ಲೇ ತಿವಿಯುತ್ತಾ ಶಾಸಕ ಶಿವಲಿಂಗೇಗೌಡ ವಿರೋಧಿಗಳಿಗೆ ಸಖತ್ತಾಗಿಯೇ ಟಕ್ಕರ್ ಕೊಟ್ಟಿದ್ದಾರೆ.
ತಾಲೂಕಿಗೆ ದೈವದತ್ತವಾಗಿ ಬಂದಿರತಕ್ಕಂಥ ಗುಡ್ಡಗಳಿದಾವೆ. ಈ ಗುಡ್ಡಗಳ ನೀರನ್ನು ಆಚೆ ಕಡೆ ಬಿಡಬಾರ್ದು ಅಂತ ಹೇಳಿ ಪ್ರತಿಯೊಂದು ಹಳ್ಳಕ್ಕೂ ಹೋಗಿ ನೋಡ್ರಿ, ಚೆಕ್ ಡ್ಯಾಮ್ ನಿಂತಂಗೆ ಸಾವಿರಾರು ಚೆಕ್ ಡ್ಯಾಮ್ಗಳು ಕಟ್ಟಿಸಿ ಅಂತರ್ಜಲನ ಎತ್ತಿಸಿದೀನಿ. ಇದು ಜಲಕ್ರಾಂತಿ ನಾನು ಮಾಡಿರೋದು. ಜಲಕ್ರಾಂತಿ ಕಣ್ರಿ, ಎಷ್ಟು ಚೆಕ್ ಡ್ಯಾಮ್ ರೀ. ಇವತ್ತು ಹೋಗಿ ನೋಡ್ರಿ ಯಾವ್ಯಾವ ಡ್ಯಾಮ್ ಅಲ್ಲಿ ನೀರು ನಿಂತವೆ ಅನ್ನೋದ. ಇವತ್ತು ಹೋಗಿ ನೋಡ್ರಿ ಯಾವ್ಯಾವ ಡ್ಯಾಮ್ಗಳಲ್ಲಿ, ಚೆಕ್ ಡ್ಯಾಮ್ಗಳಲ್ಲಿ ನೀರು ನಿಂತವೆ. ಒಂದು ಹಳ್ಳಕ್ಕೆ ಒಂದಲ್ಲ, ಹತ್ತು ಹದಿನೈದು ಇಪ್ಪತ್ತು ಚೆಕ್ ಡ್ಯಾಮ್ ಹಾಕಿದ್ವಿ. ಇಪ್ಪತ್ತು ಚೆಕ್ ಡ್ಯಾಮ್ ಹಾಕಿದ್ವಿ. ಆ ಚೆಕ್ ಡ್ಯಾಮ್ ಅಲ್ಲಿ ನೀರು ನಿಂತದ್ದೆಲ್ಲ ಅಂತರ್ಜಲ ಇಳಿಯುತ್ತೆ, ಬೋರ್ವೆಲ್ ಓಡ್ತವೆ.
ಹತ್ತಡಿಗೆ ನೀರು ಸಿಗ್ತಾ ಇದೆ ಇವತ್ತು ಕಣ್ಕಟ್ಟೆ ಹೋಬಳಿನಲ್ಲಿ. ಕಣ್ಕಟ್ಟೆ ಹೋಬಳಿ ಬರಡು ಅಂತ ಹೇಳ್ತಾ ಇದ್ರು, ಇವತ್ತು ಏನಾಗಿದೆ ಕಣ್ಕಟ್ಟೆ ಹೋಬಳಿ ಅಂತ ಹೋಗಿ ನೋಡೋಕ್ಕಾಗತ್ತೆ ನಿಮ್ಮ ಕೈಲಿ? ಕೂತ್ಕೊಂಡು ಜಲಕ್ರಾಂತಿ ಆಗಿದೆಯಲ್ಲೋ ಅಂತ. ನಾನು ಬರೋವರೆಗೂ ಕುಡಿಯೋಕೆ ನೀರಿತ್ತೇನ್ರಿ ಅರಸೀಕೆರೆ ತಾಲೂಕಿಗೆ? ಕುಡಿಯೋಕೆ ನೀರಿತ್ತ? ಬೆಳಗಾಂ ಅಧಿವೇಶನದಲ್ಲಿ ಕಣ್ಣೀರು ಹಾಕಿ ಇಡೀ ಐನೂರ ಮೂವತ್ತಳ್ಳಿ ನೀರು ತಂದು ಕೊಟ್ಟನ್ರಿ ಹೇಮಾವತಿ ನದಿಯಿಂದ ಫಿಲ್ಟರ್ ನೀರನ್ನ. ಯಾರು ತಂದರು? ಅರಸೀಕೆರೆ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದ ಜನ ಮೆಚ್ಚರೆ. ನೀವು ಮೆ ನೀವು ಮೆಚ್ಚಬೇಕಾದ್ರ ಪುಣ್ಯಾತ್ಮರ ನೀವು ನಿಮ್ಮನ್ನೇನು ಇದು ಮಾಡಬೇಡಿ ಅಂತ ಹೇಳಕ್ಕಲ್ಲ, ಮೆಚ್ಚಿಸಿ ಅಂತ ಹೇಳಲ್ಲ, ನಿಮ್ಮನ್ನು ಮೆಚ್ಚಕ್ಕೂ ಬಂದಿಲ್ಲ ನಾನು. ಕ್ಷೇತ್ರದ ಜನ ಅದನ್ನು ನಂಬಿರೋವತ್ತಿಗೆ ಎಂತೆಂಥ ಅತಂತ್ರ ಸ್ಥಿತಿ ಬಂದ್ರೂ ನಾಲ್ಕು ಸಾರಿ ನಾನು ಯಾವ ಪಕ್ಷದಲ್ಲಿ ನಿಂತರೂ ಜನ ಆಯ್ಕೆ ಮಾಡಿದ್ದಾರೆ ನಾನು. ಅದೇ ಸಾಕ್ಷಿ, ಅದೇ ಸಾಕ್ಷಿ. ಜನ ಆಯ್ಕೆ ಮಾಡಿದ್ದಾರೆ. ಜನ ತೀರ್ಪು ಕೊಟ್ಟ ಮೇಲೆ ನಿಮ್ಮದೇನ್ರಿ ತೀರ್ಪು? ನಿಮ್ಮನ್ನೇನ್ರಿ ಕೇಳ್ಬೇಕು ನಾವು ತೀರ್ಪನ್ನ? ಜಲಕ್ರಾಂತಿ ಆಗ್ಬೇಕು. ಹೌದು, ಕ್ರಾಂತಿ, ಎಲ್ಲ ಕ್ರಾಂತಿ ಆಗುತ್ತೆ. ಯಾವ ಇಡೀ ಐನೂರ ಮೂವತ್ತಳ್ಳಿಗೆ ಮಹಾತ್ಮ ಗಾಂಧೀಜಿ ಕಂಡ ಕನಸು ಗ್ರಾಮ ಸ್ವರಾಜ್ಯ ಆಗ್ಬೇಕು, ರಸ್ತೆಗಳಾಗಬೇಕು ಅಂತ ಹೇಳಿದ್ರು. ಇವತ್ತೇನಾದ್ರೂ ಆಸೆ ಆಡೆಯ ಆಸೆ ಈಡೇರಿಸಿದ್ರೆ ನಾನು ಒಬ್ಬ ಶಾಸಕ ಇದ್ದೀನಿ ಇಲ್ಲಿ. ಐನೂರ ಮೂವತ್ತಳ್ಳಿಗೂ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀನಿ. ಏನ್ ಮಾಡಬೇಕು ಅಂತ ಒಂದು ಕ್ಷೇತ್ರಕ್ಕೆ ಅವಶ್ಯಕತೆ ಇದೆ. ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದ ಬಗ್ಗೆ ನಾನು ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದು ವಸತಿ ಶಾಲೆ ಇದ್ವಿಲ್ರಿ. ಇಡೀ ದೇಶ ದಿಕ್ಕುಗಳಲ್ಲಿ ವಸತಿ ಶಾಲೆಗಳನ್ನು ಮಾಡಿ ಇವತ್ತು ಮೂರರಿಂದ ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ ಇತ್ತ, ಪಾಲಿಟೆಕ್ನಿಕ್ ಇತ್ತ, I T I ಇತ್ತ, ಎಲ್ಲ ಏನು ಬೇಕು ಅರಸೀಕೆರೆಗೆ, ಒಂದು ತಾಲೂಕಿಗೆ ಒಂದು ಸಮೃದ್ಧಿ ಆಗಬೇಕು ಅಂತಕ್ಕಂಥದ್ದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಹಾಸ್ಟ್ಲು ಮತ್ತೊಂದು ವಸತಿ ಶಾಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು, ಎಷ್ಟು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದೆಲ್ಲ ಗೊತ್ತಾಗೋದಿಲ್ಲ ನಮಗೆ. ಹೋಗ್ಬಿಟ್ಟು ದೊಡ್ಡ ಮನುಷ್ಯಂಗೆ ಅಲ್ಲಿ ಕೂತ್ಕೊಂಡು ಏನೋ ಕ್ರಾ ಇದು ಮಾಡಿದಿರಿ, ಏನಿದೆ ಇದೆಲ್ಲ? ಇದಕ್ಕೆ ನೀವು ಉತ್ತರ ಹೇಳ್ಬೇಕಷ್ಟೆ, ನಾನಲ್ಲ ಹೇಳೋದು, ನೀವು ಉತ್ತರ. ಜಲ ಜಲಕ್ರಾಂತಿ ಆಗಿದೆಯೋ ಇಲ್ವೋ ಅರಸೀಕೆರೆನಲ್ಲಿ ಅಂತಕ್ಕಂಥದ್ದನ್ನ ನೀವು ಹೇಳ್ಬೇಕು.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ಅದನ್ನ ಪ್ರಸ್ತಾಪ ಮಾಡಿದ್ದಾರೆ ಅದನ್ನು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಟೌನ್ದು ಅದು ಫೇಲ್ಯೂರ್ ಫೇಲ್ಯೂರ್ ಅದ ಫೇಲ್ಯೂರ್ ಅಂತ ಹೇಳಿದ್ದಾರೆ.
ಹ್ಮ್ ಅದನ್ನೇ ಕುಡಿಯೋ ನೀರು ಅರಸೀಕೆರೆಗೆ ಎಲ್ಲಿತ್ರಿ? ಅರಸೀಕೆರೆ ಬಿಟ್ಟು ಹೋಗಿ ಕೊಟ್ಟಿದ್ರೆಲ್ಲ.
ಅಲ್ಲ, ಫೇಲ್ಯೂರ್ ಅಂತ ಹೇಳಿದ್ದಾರೆ.
ಹಾ
ಅವ್ರು ಹೇಳೋದು ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳಿ ವಾರಕ್ಕೆ ಒಂದ್ಸಲಿ ಎರಡು ಸಲ ಬಿಡ್ತಾ ಇದ್ರ ಅಂತ ಒಂದು ಆರೋಪ ಮಾಡ್ಯಾರೆ.
ಎಲ್ಲಿ ನೋಡಪ್ಪ, ಟ್ವೆಂಟಿ ಫೋರ್ ತಡ್ರಿ, ಈಗಲೇ ಅವ್ರು ಗೊತ್ತಾವೆ.
ಚೆಲ್ಲಾಡ ಹೋಗ್ತಾ ಅದೇ ಅರೆಕಟ್ಟು ಜಾಸ್ತಿ ಆಯ್ತು.
ಈಗ ಯಾರಿಗೆ ನೀರಿಗೆ ತೊಂದರೆ ಆಯ್ತು ಹೇಳ್ರಿ?
ಚರಂಡಿ ರೇಟ್ ಜಾಸ್ತಿ ಆಗಿದೆ.
ಯಾರಿಗೆ ನೀರಿನ ತೊಂದರೆ ಐತೆ ಹೇಳಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಆರ ಕೊಡೋಣ. ಯಾರಿಗಾರ ನೀರು ಕುಡಿಯೋ ನೀರಿಗೆ ತೊಂದರೆ ಐತೆ, ನೀರಿಗೆ ತೊಂದರೆ ಐತೆ ಅಂದ್ರೆ ಏನ್ ಬೇಕಾದ್ರೂ ಮಾಡೋಣ.